ಧಾನ್ಯನ ಉಪಯೋಗಿಸಿ ಮಾಡ್ಕೊಳ್ಬಹುದಾದಂಥ ಹೊಸ ರುಚಿ ಹಾಗೂ ಪೋಷಕಾಂಶ ಉಳ್ಳದ್ದು. ನಾಲ್ಗೆಗೂ ಹೊಸ ಹೊಸದು ಬೇಕಾಗತ್ತಲ್ವ. poornashri srushtiಗೆ ಸ್ವಾಗತ. ಇವಾಗ ನಾನು ಇದರಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಲೋಟನೂ ಹಾಕ್ಕೊಳ್ತೀನಿ, ಎರಡು ಲೋಟ ಹಾಕ್ಕೊಳ್ತೀನಿ. ಇದೇ ಬಟ್ಲಲ್ಲಿ ಇವಾಗ ನಾನು ಹಿಟ್ಟು ತಗೋ ಇದು ನೋಡಿ ಎರಡನೇದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಇಟ್ಕೊಂಡಿದ್ದೀನಿ, ಇದನ್ನು ಇವಾಗ ಕುದೀತಾ ಇರೋ ನೀರಿಗೆ ಹಾಕ್ತೀನಿ. ನುಗ್ಗೆ ಸೊಪ್ಪು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಬಾಂಬೆ ಬಸಳೆ ಅಥವಾ ಸಿಲೋನ್ ಬಸಳೆ ಇಟ್ಕೊಂಡಿದ್ದೀನಿ, ಯಾವುದಾದ್ರೂ ಸೊಪ್ಪು ಹಾಕ್ಕೋಬೋದು. ಸಣ್ಣಕ್ಕೆ ಹೆಚ್ಚಿ ಇದನ್ನು ಕೂಡ ಹಾಕ್ಕೊಳ್ತೀನಿ. ಇದು ಕೂಡ ಈ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂದೆರಡು ನಿಮಿಷ ಬೇಯಲಿ. ಒಂದು ಬಟ್ಲಷ್ಟು ಸಿರಿಧಾನ್ಯದ ಪುಡಿ ಹಿಟ್ಟು ಇಟ್ಕೊಂಡಿದ್ದೀನಿ, ಯಾವುದಾದ್ರದ್ದು ಆಗ್ಬೋದು. ಇದು ಮಿಕ್ಸೆಡ್ ಇದೆ, ಯಾವುದಾದ್ರೂ ಒಂದೇ ಥರದ್ದಿದ್ರೂ ತೊಂದರೆ ಇಲ್ಲ. ಇದಕ್ಕೆ ಒಂದು ಚಮಚ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈ ನೀರಿಗೆ ನಾವು ಸ್ವಲ್ಪ ಕುಟ್ಟಿದ ಖಾರ ಹಾಕ್ಕೊಳ್ತಾ ಇದ್ದೀನಿ. ಖಾರವಾಗಿದೆ, ಜೋರಾಗಿದೆ ಇದು. ನಿಮಗೆ ಅದನ್ನು ನೋಡ್ಕೊಂಡು ನಿಮಗೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಹಾಕ್ಕೊಂಡ್ರೆ ಸಾಕು ಅಂದಾಜು ಮೇಲೆ. ಅದು ನೀರು ಸ್ವಲ್ಪ ಹಿಂಗಿರುತ್ತೆ, ಮತ್ತು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀವಿ, ಅಲ್ಲಿಗೆ ಅಲ್ಲಿಗೆ ಒಂದಕ್ಕೆ ಒಂದಕ್ಕೆ ಹಾಕ್ದಂಗೆ ಆಗುತ್ತೆ, ಸರಿ ಹೋಗುತ್ತೆ ಅಂತ. ಈ ಹಿಟ್ಟೆಲ್ಲ ಬೆರೆಸ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಳ್ಳೋವಾಗ ಸಾಮಾನ್ಯ ಬೆರೆಸ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಒಂದೊಂದು ಹಿಟ್ಟು ಒಂದೊಂದು ಹದ ಇದ್ದು ನೀರಿನಲ್ಲಿ ಹಾಕಿದಾಗ ಒಂಥರ ಆಗ್ಬಿಡುತ್ತೆ. ಇದನ್ನು ಹಾಕೋಣ, ಹಾಕಿಬಿಟ್ಟು ಕೂಡಲೇ ಕಲಸೋದಷ್ಟೇ, ಇದನ್ನು ಕುದಿಯೋಕೆ ಬಿಡೋ ಕೆಲಸ ಇಲ್ಲ. ಕಲಸ್ಬಿಟ್ಟು ಒಲೆ ಆರಿಸ್ಬಿಟ್ರೆ ಸಾಕು. ಈಗ ಒಲೆ ಆರಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದು ನಿಮಿಷ ಮುಚ್ಚಿಡೋಣ. ಯಾವ ಸೊಪ್ಪಿದ್ರೆ ಅದನ್ನು ಹಾಕ್ಕೋಬೋದು, ಅಥವಾ ತರ್ ಕ್ಯಾರೆಟು ಅಂಥದ್ದೇನಾದರೂ ತರಕಾರಿ ಇದ್ದರೂ ಕೂಡ ನೀವು ಹಾಕ್ಕೊಂಡು ನೋಡ್ಬೋದು. ನಾನಿನ್ನೂ ಹಾಕ್ಕೊಂಡಿಲ್ಲ ಅದನ್ನು. ಸ್ವಲ್ಪ ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಈ ಸಮಯದಲ್ಲಿ ಹಿಟ್ಟು ರುಚಿ ನೋಡಿ ಏನಾದರೂ ಹಿಡಿಸಿದ್ರೆ ಹಾಕ್ಕೋಬಹುದು. ಇವಾಗ ಇದು ರೋಸ್ಟ್ ಆಗಿದೆ. ಈ ಥರ ಆದರೂ ಸುಟ್ಕೋಬಹುದು. ನೋಡಿ, ಇವಾಗ ಇದು ಆಗಿದೆ. ಇದ್ರ ಜೊತೆಗೆ ನಾನು ಬೆಣ್ಣೆ ಇಟ್ಕೊಂಡಿದ್ದೀನಿ. ಮತ್ತು ಬೇಲ್ದ ಕಾಯಿಂದು ಚಟ್ನಿ ಪುಡಿ ಥರ ಮಾಡಿ ಚಟ್ಪಟ ಮಸಾಲ ತೋರಿಸಿದ್ನಲ್ವ, ಅದು ಇದ್ರ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಇಟ್ಕೊಂಡಿದ್ದೀನಿ. ನೋಡಿ, ಅದಕ್ಕಿಂತ ತೆಳ್ಳಗೂ ಮಾಡ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ನಿಧಾನಕ್ಕೆ ಸುಡಬೇಕು. ತುಂಬ ಗರಿಗರಿಯಾಗಿ ವಯಸ್ಸಾದವ್ರಿಗೂ ಹಲ್ಲಿಲ್ಲದೆ ಇರೋರ್ಗೂ ಕೂಡ ತಿನ್ನೋಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಮುರಿಯೋಕ್ಕೂ ಕೂಡ ಎಷ್ಟು ಸ್ಮೂತಾಗಿದೆ, ಗೊತ್ತಾಗುತ್ತಲ್ವ.
ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಸಾಯಂಕಾಲದವರೆಗೂ ಹಿಟ್ಟನ್ನು ಹಾಗೆ ಇಟ್ಟು ಸಂಜೆ ಮಾಡ್ತಾಯಿದ್ದೀನಿ, ಇನ್ನೂ ತೆಳ್ಳಗೆ ಮಾಡ್ತಾಯಿದ್ದೀನಿ. ಆದರೆ ಸಂಜೆವರೆಗೂ ಇಟ್ಟು ನೀವು ಮಾಡಬೇಕಂದ್ರೆ, ಸಂಜೆ ಅಥವಾ ರಾತ್ರಿವರೆಗೂ ಇಟ್ಟು ಮಾಡಬೇಕಂದ್ರೆ ಮಾಡೋವಾಗ ಒಂದು ಸ್ವಲ್ಪ ಚಿರೋಟಿ ರವೆನ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲದೇ ಇದ್ದರೆ ಅದಕ್ಕೆ ಸ್ಟ್ರೆಂತ್ ಕಮ್ಮಿ ಆಗಿಬಿಟ್ಟಿರುತ್ತೆ, ರುಚಿ ಮಾತ್ರ ಏನಾಗಿರಲ್ಲ. ಇಲ್ಲಾಂದರೆ ನೀವು ಮಾಡಿ ಇಟ್ಕೊಂಡ್ಬಿಟ್ಟು ಅದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ, ರ ಮಾ ಇಟ್ಟಿರೋದನ್ನಷ್ಟೇ. ಅಷ್ಟಕ್ಕೋಸ್ಕರ ನಾನು ನಿಮಗೆ ವಿಧಾನ ಇರಲಿ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ರಾತ್ರಿವರೆಗೂ ಹಾಗೆ ಇಟ್ಟಿರೋ ಹಿಟ್ಟನ್ನು ಹಾಗೆ ಮಾಡೋಕ್ಕೆ ಹೋಗಬೇಡಿ, ಅದಕ್ಕೆ ಶಕ್ತಿ ಇರಲ್ಲ ಅಷ್ಟೇ. ನೋಡಿ, ರವೆ ಮಿಕ್ಸ್ ಮಾಡಿಕೊಂಡ್ರೂ ಕೂಡ ಸ್ವಲ್ಪ ಸ್ಟ್ರೆಂತ್ ಕಮ್ಮಿನೇ ಇರುತ್ತೆ. ಸಣ್ಣ ಉರಿಲಿ ನಿಧಾನಕ್ಕೆ ಸುಡಬೇಕಾಗತ್ತೆ. ಸಿರಿಧಾನ್ಯದ ಹಿಟ್ಟು ಹಾಕಿನೇ ಮಾಡಬೇಕು ಅಂತ ಏನಿಲ್ಲ. ಒಂದು ವೇಳೆ ನಿಮ್ಮ ಹತ್ರ ಅದಿಲ್ಲದೆ ಇದ್ದರೆ ಬರೀ ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬಹುದು, ಅಥವಾ ಬೇರೆ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ಸ್ವಲ್ಪ ಕಡಲೆ ಹಿಟ್ಟು ಯಾವುದಾದ್ರೂ ಮಿಕ್ಸ್ ಮಾಡ್ಕೋಬಹುದು. ಆದರೆ ಅದಕ್ಕೆ ಕೆಲವಕ್ಕೆ ನೀರು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ನೀವು ಅದನ್ನು ನಾದ್ಕೊಳ್ಳೋವಾಗ ನಿಮಗೆ ತಟ್ಕೊಳ್ಳೋ ಅದಕ್ಕೆ ನೀವು ಮಾಡಿಕೊಂಡ್ರೆ ಆಯಿತು, ಅಷ್ಟೇ ವ್ಯತ್ಯಾಸ. ಸ್ವಲ್ಪ ರುಚಿಯಲ್ಲಿ ವ್ಯತ್ಯಾಸ ಬಂದೇ ಬರುತ್ತೆ, ಆದರೆ ಚೆನ್ನಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬಹುದು. ಒಂದು ಪ್ಲಾಸ್ಟಿಕ್ ಮೇಲೆ ಒಂದು ವೀಳ್ಯದೆಲೆ ಮೇಲೆ ಕೂಡ ತಟ್ಬಿಡ್ಬೋದು, ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ದೊಡ್ಡ ವೀಳ್ಯದೆಲೆ ಇರುತ್ತಲ್ವ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.